ವೀಕ್ಷಕರೇ, ನಿಮ್ಮ ಅಂಗೈಯಲ್ಲಿ ನಿಮ್ಮ ಜೀವನದ ಅನೇಕ ವಿಷಯಗಳು, ಅನೇಕ ರಹಸ್ಯಗಳು ಅಡಗಿವೆ ಅನ್ನೋದು ನಿಮಗೆ ಗೊತ್ತಾ? ನಿಮ್ಮ ಅಂಗೈ ಮೇಲಿನ ಗೆರೆಗಳು ನಿಮ್ಮ ವ್ಯಕ್ತಿತ್ವ, ನಿಮ್ಮ ಮದುವೆ ಸೇರಿದಂತೆ ನಿಮ್ಮ ಜೀವನ ಹೇಗಿರಲಿದೆ ಎಂಬುದನ್ನು ಕೂಡ ಹೇಳುತ್ತವೆ. ಈ ಕೈಯನ್ನು ನೋಡಿ ಭವಿಷ್ಯವನ್ನು ಹೇಳೋದು ಕೂಡಲೇ ಕೆಲವರು ನಂಬುವುದಿಲ್ಲ. ನಿಮಗೆ ನಂಬಿಕೆ ಇದ್ದರೆ ಮಾತ್ರ ಈ ಒಂದು ವಿಡಿಯೋವನ್ನು ನೋಡಿ ಮತ್ತೆ ಇಲ್ಲಿ ಹೇಳುವುದನ್ನು ಚೆಕ್ ಮಾಡಿಕೊಳ್ಳಿ. ಈ ಹಸ್ತಮುದ್ರಿಕಾ ಪುಸ್ತಕಗಳ ಜೀವನದಲ್ಲಿ ಎರಡು ಕೈಗಳ ಪ್ರಾಮುಖ್ಯತೆಯನ್ನು ಹೇಳಲಾಗಿದೆ. ಆದ್ದರಿಂದ ನಾನು ಇಲ್ಲಿ ನಿಮಗೆ ಹೇಳುವಂತಹ ಯಾವುದೇ ರೇಖೆಗಳು ನಿಮ್ಮ ಬಲಗೈಯಲ್ಲಿ ಇರದೆ ಎಡಗೈಯಲ್ಲಿ ಇದ್ದರೆ ನೀವು ಅಲ್ಲೂ ಕೂಡ ನೋಡಬಹುದು. ವೀಕ್ಷಕರೇ, ಹೃದಯ ರೇಖೆ ಪ್ರತಿಯೊಬ್ಬರ ಕೈಯಲ್ಲಿ ಈ ನಾಲ್ಕು ಗೆರೆಗಳು ತುಂಬಾ ಸಾಮಾನ್ಯವಾಗಿ ಕಂಡುಬರುತ್ತವೆ. ನೀವು ಸ್ಕ್ರೀನ್ ಮೇಲೆ ನೋಡುತ್ತಿರುವಂತಹ ಈ ಒಂದು ರೇಖೆಯನ್ನು ಹಾರ್ಟ್ ಲೈನ್ ಅಥವಾ ಹೃದಯ ರೇಖೆ ಅಂತ ಕರೆಯಲಾಗುತ್ತದೆ. ಇದು ಎಷ್ಟು ದೊಡ್ಡದಾಗಿದೆ, ಎಷ್ಟು ಚಿಕ್ಕದಾಗಿದೆ, ಎಷ್ಟು ವಕ್ರವಾಗಿದೆ ಎಂಬುದರ ಮೇಲೆ ವಿಭಿನ್ನ ಫಲಿತಾಂಶವನ್ನು ಹೊಂದಿರುತ್ತದೆ. ಉದಾಹರಣೆಗೆ, ನಿಮ್ಮ ಹೃದಯ ರೇಖೆ ಇಲ್ಲಿಂದ ಹುಟ್ಟಿಕೊಂಡು ಈ ಬೆರಳಿನ ಕೆಳಗೆ ತಲುಪಿದರೆ ನೀವು ತುಂಬಾ ಹೃದಯವಂತರಾಗಿರುತ್ತೀರಿ. ನಿಮ್ಮ ವೈವಾಹಿಕ ಜೀವನ ಅದ್ಭುತವಾಗಿರುತ್ತೆ. ನೀವು ಅಧಿಕ ಕೆಲಸ ಮಾಡುವಂತಹ ಸಾಮರ್ಥ್ಯವನ್ನು ಹೊಂದಿರುತ್ತೀರಿ ಅಂತ ಅರ್ಥ. ಅದರ ಬದಲು ಹೃದಯ ರೇಖೆ ಚಿಕ್ಕದಾಗಿದ್ದರೆ ನೀವು ಚಂಚಲರಾಗಿದ್ದೀರಿ, ನೀವು ವೈವಿಧ್ಯತೆ ಇಷ್ಟಪಡುತ್ತೀರಾ ಅಂತ ಅರ್ಥ. ಇನ್ನು ಅದು ನಿಮ್ಮ ಮಧ್ಯ ಬೆರಳಿನವರೆಗೂ ಮಾತ್ರ ಇದ್ದರೆ ನೀವು ಸಾಮಾನ್ಯವಾಗಿರುತ್ತೀರಾ ಹಾಗೂ ಭಾವುಕರಾಗುತ್ತೀರಾ ಮತ್ತೆ ಗಂಭೀರವಾಗುತ್ತೀರಾ. ಇನ್ನು ನಿಮ್ಮ ಹೃದಯ ರೇಖೆಯಲ್ಲಿ ಚಿಕ್ಕ ಚಿಕ್ಕ ಕ್ರಾಸ್ಗಳಿದ್ದರೆ ಅದು ನಿಮ್ಮ ಪ್ರೀತಿಯ ಜೀವನದಲ್ಲಿ ಬಹಳಷ್ಟು ಏರುಪೇರುಗಳನ್ನು ಉಂಟು ಮಾಡುತ್ತೆ. ಇನ್ನು ಮೈಂಡ್ ಲೈನ್ ಒಂದು ರೇಖೆ ಎಷ್ಟು ಉದ್ದ ಇದ್ದರೆ ಆ ವ್ಯಕ್ತಿ ಹೆಚ್ಚು ಯೋಚಿಸುವ, ಹೆಚ್ಚು ತಲೆ ಓಡಿಸಿ ಕೆಲಸ ಮಾಡುವ, ಓದುವ ಮತ್ತು ಬರೆಯುವಂತಹ ಗಂಭೀರ ವಿಷಯಗಳನ್ನು ಅಧ್ಯಯನ ಮಾಡುವಂತಹ ವ್ಯಕ್ತಿಯಾಗಿರುತ್ತಾರೆ. ಈ ಮೈಂಡ್ ಲೈನ್ ಮೇಲಿಂದ ಶುರುವಾಗಿ ಮಧ್ಯದವರೆಗೂ ಒಂದು ಕೊನೆಯಾಗಿದ್ದರೆ ವ್ಯಕ್ತಿ ಸಾಮಾನ್ಯವಾಗಿರುತ್ತಾನೆ. ಮನಸ್ಸು ಮತ್ತು ಜೀವನದ ಮೇಲೆ ಸಮತೋಲನ ಇರುತ್ತೆ. ಕೆಲವು ಸಲ ಮನಸ್ಸಿನ ಮಾತನ್ನು ಕೇಳಿ ಕೆಲಸ ಮಾಡಿದರೆ ಮತ್ತೆ ಕೆಲವು ಸಲ ಮೆದುಳು ಹೇಳಿದಂತೆ ಕೇಳ್ತಾನೆ. ಆದರೆ ಮೈಂಡ್ ಲೈನ್ ತುಂಬ ಚಿಕ್ಕದಾಗಿದ್ದರೆ ಆ ವ್ಯಕ್ತಿ ಸ್ವಂತ ನಿರ್ಧಾರಗಳು ತೆಗೆದುಕೊಳ್ಳುವುದಕ್ಕೆ ಅಸಮರ್ಥನಾಗಿರುತ್ತಾನೆ. ಚಂಚಲ ಸ್ವಭಾವವನ್ನು ಹೊಂದಿರುತ್ತಾನೆ. ಒಂದು ಕಡೆ ಕಾಲೂರಿ ಕೆಲಸ ಮಾಡದೆ ಅಲ್ಲಿಂದ ಇಲ್ಲಿಗೆ, ಇಲ್ಲಿಂದ ಅಲ್ಲಿಗೆ ಓಡಾಡ್ತಾ ಇರ್ತಾನೆ. ಜೀವನದಲ್ಲಿ ಏರಿಳಿತಗಳು ಬರ್ತಾನೆ ಇರುತ್ತೆ. ಈ ಮೈಂಡ್ ಲೈನ್ಗಳಲ್ಲಿ ಕ್ರಾಸ್ಗಳಿದ್ದರೆ, ಹಲವು ಕಟ್ ಮಾರ್ಕ್ಗಳಿದ್ದರೆ ಆ ವ್ಯಕ್ತಿ ಎಷ್ಟು ಚಿಂತೆ ಮಾಡ್ತಾನೆ ಎಂಬುದನ್ನು ಇದು ತೋರಿಸುತ್ತದೆ. ಮೈಂಡ್ ಲೈನ್ ತುಂಬ ಕಟ್ ಕಟ್ ಇದ್ದರೆ ಆ ವ್ಯಕ್ತಿ ಹೆಚ್ಚು ಒತ್ತಡ ಮತ್ತು ಅತಿಯಾಗಿ ಯೋಚಿಸುವಂತಹ ಸ್ವಭಾವದನಾಗಿರುತ್ತಾನೆ. ಮೈಂಡ್ ಲೈನ್ ಸಂಪೂರ್ಣವಾಗಿ ಸ್ಮೂತ್ ಆಗಿದ್ರೆ ಇರಲಿ ಬಿಡು, ನೋಡೋಣ ಅಂತ ಪರಿಸ್ಥಿತಿಯನ್ನು ಈಸಿಯಾಗಿ ತೆಗೆದುಕೊಳ್ಳುವಂತಹ ವ್ಯಕ್ತಿಯಾಗಿರ್ತಾನೆ.
ಯಾವುದೇ ಕಾರಣಕ್ಕೂ ಹೆಚ್ಚು ಟೆನ್ಷನ್ ಅನ್ನು ಮಾಡಿಕೊಳ್ಳುವುದಿಲ್ಲ. ಇನ್ನು ಲೈಫ್ ಲೈನ್, ಇದು ನಮ್ಮ ಮೂರನೇ ಪ್ರಮುಖ ರೇಖೆ. ಇದನ್ನು ಕೇಳಿದ ತಕ್ಷಣ ಈ ರೇಖೆ ನಾವು ಎಷ್ಟು ದಿನ ಬದುಕುತ್ತೇವೆ, ಎಷ್ಟು ವಯಸ್ಸಿನವರೆಗೂ ಇರುತ್ತೇವೆ ಎಂಬುದನ್ನು ಸೂಚಿಸುತ್ತದೆ ಅಂತ ಅಂದುಕೊಳ್ಳುತ್ತೇವೆ. ಹೌದು, ವಾಸ್ತವದಲ್ಲಿ ಈ ರೇಖೆ ಆರೋಗ್ಯದ ಬಗ್ಗೆ ಹೇಳುತ್ತೆ. ಹಾಗಂತ ಯಾರಿಗಾದರೂ ಈ ಜೀವನದ ರೇಖೆ ಚಿಕ್ಕದಾಗಿದ್ದರೆ ಅವರು ಕಡಿಮೆ ಸಮಯವನ್ನು ಜೀವಿಸುತ್ತಾರೆ ಅಂತ ಅರ್ಥ ಅಲ್ಲ. ಅವರು ತಮ್ಮ ವೃತ್ತಿ ಜೀವನದಲ್ಲಿ, ಬಿಸಿನೆಸ್ನಲ್ಲಿ ಸಂತೃಪ್ತಿಯನ್ನು ಹೊಂದಿಲ್ಲ, ಅದಕ್ಕಾಗಿ ಹೆಚ್ಚು ಓಡಾಡಬೇಕಾಗುತ್ತೆ ಎಂಬುದನ್ನು ಇದು ಸೂಚಿಸುತ್ತದೆ. ಇನ್ನು ಜೀವನ ರೇಖೆ ಹೆಚ್ಚು ಉದ್ದವಾಗಿದ್ದರೆ ಮತ್ತು ಸ್ಮೂತ್ ಆಗಿ ಆಗಿದ್ರೆ ಆರೋಗ್ಯ ಉತ್ತಮವಾಗಿರುತ್ತೆ. ಅದರಲ್ಲಿ ಯಾವುದೇ ಕಟ್ ಮಾರ್ಕ್ ಇಲ್ಲದೆ ಇದ್ದರೆ ವಯಸ್ಸಾದ ಮೇಲೂ ಕೂಡ ಆರೋಗ್ಯಕರ ಜೀವನವನ್ನು ಜೀವಿಸುತ್ತಾರೆ. ಇನ್ನು ಜೀವನ ರೇಖೆಯಲ್ಲಿ ಈ ತರ ಕಟ್ ಮಾರ್ಕ್ ಇದ್ದರೆ ಆ ವ್ಯಕ್ತಿ ಒಂದು ವಯಸ್ಸನ್ನು ತಲುಪಿದಾಗ ಗಂಭೀರ ಆರೋಗ್ಯ ಸಮಸ್ಯೆಯನ್ನು ಎದುರಿಸಬೇಕಾಗುತ್ತೆ. ಹಾಗೇನೆ ಜೀವನ ರೇಖೆಯ ಕೆಳಭಾಗದಲ್ಲಿ ಹೀಗೆ ದ್ವಿಮುಖಗೊಂಡಿದ್ದರೆ ಅಂತ ಜನರು ತಮ್ಮ ಮನೆಯಿಂದ ದೂರ ಹೋಗ್ತಾರೆ. ಆದ್ರೆ ಮನೆಯಿಂದ ದೂರ ಇದ್ದುಕೊಂಡು ಕೆಲಸ ಮಾಡುವವರಾಗಿರುತ್ತಾರೆ. ಅದಷ್ಟೇ ಅಲ್ಲದೆ ಪ್ರವಾಸ ಪ್ರಿಯರಾಗಿರುತ್ತಾರೆ. ಅನೇಕ ಸಂದರ್ಭಗಳಲ್ಲಿ ಅವರು ವಿದೇಶ ಪ್ರಯಾಣ ಮಾಡಿ ಅಲ್ಲಿಯೇ ನೆಲೆಗೊಳ್ಳಬಹುದು. ಇನ್ನು ಲಕ್ ಲೈನ್. ಲಕ್ ಲೈನ್ ಅಂದ್ರೆ ಅದೃಷ್ಟ ರೇಖೆ ಬಹಳ ಮುಖ್ಯವಾದಂತಹ ಗೆರೆಯಾಗಿದೆ. ಇದು ನಿಮ್ಮಲ್ಲಿ ಹಲವರ ಕೈಯಲ್ಲಿ ಇರಬಹುದು. ಒಂದು ಬರ್ತಿದ್ರೆ ಅದು ಚಿಕ್ಕದಾಗಿದ್ದರೆ, ತೆಳುವಾಗಿದ್ದರೆ ಅದರ ಅರ್ಥ ನೀವು ಎಷ್ಟು ಕೆಲಸ ಮಾಡ್ತೀರೋ ಪ್ರತಿಫಲವನ್ನು ಪಡೆದುಕೊಳ್ಳುತ್ತೀರಾ. ಇನ್ನು ರೇಖೆ ಸುಗಮನವಾಗಿ ಸ್ಮೂತ್ ಆಗಿ ಹೋಗಿದ್ದರೆ ಅವರ ಕೂಡ ಸುಗಮವಾಗಿರುತ್ತೆ. ಸರಿಯಾದ ಸಮಯದಲ್ಲಿ ಬೆಂಬಲ ಸಿಗುತ್ತೆ, ಸರಿಯಾದ ಟೈಮಲ್ಲಿ ಉದ್ಯೋಗ ಸಿಗುತ್ತೆ, ಸರಿಯಾದ ಸಮಯದಲ್ಲಿ ವ್ಯವಹಾರ ಚೆನ್ನಾಗಿಯೇ ಕೈ ಹಿಡಿಯುತ್ತೆ. ಅಂತವರು ಪ್ರತಿಯೊಂದರಲ್ಲೂ ಕೂಡ ತಮ್ಮ ಅದೃಷ್ಟವಂತರು ತಂತಾನೆ ಪರಿಗಣಿಸಬಹುದು. ಇನ್ನು ಈ ರೇಖೆಯಲ್ಲಿ ಈ ತರ ಕಟ್ ಮಾರ್ಕ್ ಇದ್ರೆ ಅಂತವರ ಕೆಲಸ ಸುಲಭ ಆಗೋದಿಲ್ಲ. ಬೇಗ ಆಗುವಂತಹ ಕೆಲಸ ಕೂಡ ತಡ. ಅದೃಷ್ಟ ರೇಖೆಯಲ್ಲಿ ಈ ತರ ಕಟ್ ಮಾರ್ಕ್ಗಳನ್ನ ಒಳ್ಳೆಯದು ಅಂತ ಭಾವಿಸುವುದಿಲ್ಲ. ಅಂತವರಿಗೆ ಕೆಲಸ ಸಿಗೋದು ತಡ ಆಗುತ್ತೆ. ಎಲ್ಲವನ್ನು ಕೂಡ ಸಂಘರ್ಷ ಮಾಡಿ ಪಡೆಯಬೇಕಾದಂತಹ ಪರಿಸ್ಥಿತಿ ಕೂಡ. ಇನ್ನು ಕೆಲವರ ಈ ರೇಖೆ ಹೀಗೆ ಕೆಳಗಿಂದ ಬರುತ್ತೆ, ಮತ್ತೆ ಮಧ್ಯದಿಂದ ಇನ್ನೊಂದು ರೇಖೆ ಅಡ್ಡ ಬಂದು ಮುಂದೆ ಹೋಗುತ್ತೆ. ಈ ರೀತಿ ಎರಡು ಭಾಗ್ಯ ರೇಖೆ ಇದ್ದವರ ವೃತ್ತಿ ಜೀವನ ಬೇಗ ಶುರುವಾಗುತ್ತಾದರೂ ಬರ್ತಾ ಬರ್ತಾ ಅದರಲ್ಲಿ ಆಸಕ್ತಿ ಹೋಗಿ ಅಚಾನಕ್ಕಾಗಿ ಬೇರೊಂದು ಉದ್ಯೋಗವನ್ನ ಮಾಡತೊಡಗುತ್ತಾರೆ. ಅವರು ಕಲ್ತಿದ್ದಕ್ಕೂ ಮತ್ತು ಅವರು ಮಾಡುವಂತಹ ಕೆಲಸಕ್ಕೂ ಸಂಬಂಧನೇ ಇರೋದಿಲ್ಲ. ಇನ್ನು ಕೆಲವರ ಅದೃಷ್ಟ ರೇಖೆ ಈ ರೀತಿ ಎರಡು ಇರೋದಿಲ್ವೋ, ಹೀಗೆ ದ್ವಿಮುಖವಾಗಿರುತ್ತೆ. ಅವರೇ ಕೂಡ ಈ ಎರಡು ಭಾಗ್ಯ ರೇಖೆಗಳು ಇರೋವರ ತರ ಜೀವನನೇ ಲಭಿಸುತ್ತೆ. ಇನ್ನು ಮ್ಯಾರೇಜ್ ಲೈನ್, ಈ ಮದುವೆ ರೇಖೆ ಹೀಗೆ ಹೃದಯ ರೇಖೆ ಹತ್ರನೇ ಇದ್ದರೆ ಅಂತಹವರ ಮದುವೆ ಬೇಗನೆ ಆಗುತ್ತೆ. 25ರಿಂದ 28 ವಯಸ್ಸಿನಲ್ಲಿಯೇ ಮದುವೆ ಆಗುತ್ತೆ. ಆದರೆ ಮ್ಯಾರೇಜ್ ಲೈನ್ ಹೀಗೆ ಹಾರ್ಟ್ ಲೈನ್ಗಿಂತ ದೂರ ಇದ್ರೆ ಮದುವೆ ತಡವಾಗಿಯೇ ಆಗುತ್ತೆ. ಇನ್ನು ಎರಡು ವಿವಾಹ ರೇಖೆಗಳಿದ್ದರೆ ಎರಡು ಮದುವೆ ಆಗಬಹುದು ಅಥವಾ ಮೊದಲು ಬೇರೊಬ್ಬರನ್ನು ಇಷ್ಟಪಟ್ಟು ನಂತರ ಇನ್ನೊಬ್ಬರನ್ನು ಮದುವೆಯಾಗಬಹುದು. ಹಾಗೇನೆ ಮೂರು ಮ್ಯಾರೇಜ್ ಲೈನ್ ಇದ್ರೆ ಅಂತವರು ಹಲವರನ್ನು ಇಷ್ಟಪಡುತ್ತಾರೆ. ಆದರೆ ಅವರು ಮದುವೆ ಆದ್ಮೇಲೆ ಅವರಷ್ಟು ನಿಯತ್ತು ಮನುಷ್ಯ ಮತ್ಯಾರೂ ಕೂಡ ಇರೋದಿಲ್ಲ. ಕುಟುಂಬಕ್ಕೆ ಸಾಕಷ್ಟು ಪ್ರೊಟೆಕ್ಟಿವ್ ಆಗಿ ಕೂಡ ಇರ್ತಾರೆ. ಇನ್ನು ಮ್ಯಾರೇಜ್ ಲೈನ್ 4-5 ಇದ್ರೆ ಅಂಥವರಿಗೆ ಮದುವೆ ಆಗೋದ್ರಲ್ಲಿ ಆಸಕ್ತಿನೇ ಇರೋದಿಲ್ಲ. ನಾನು ಹಿಮಾಲಯಕ್ಕೆ ಹೋಗ್ತೀನಿ, ದಾಸವಾಗ್ತೀನಿ ಅಂತ ಹೇಳ್ತಿರ್ತಾರೆ. ಕೆಲವರು ತಮ್ಮ ಕೆಲಸಗಳಲ್ಲಿ ಎಷ್ಟು ಮುಳುಗಿ ಹೋಗ್ತಾರೆ ಅಂದರೆ ಅವರಿಗೆ ಮದುವೆಯ ಕಡೆ ಗಮನನೇ ಹೋಗೋದಿಲ್ಲ. ಇದಲ್ಲಂತಹ ಮ್ಯಾರೇಜ್ ಲೈನ್ನಲ್ಲಿ ಇನ್ನೂ ಕೂಡ ಕೆಲವು ಅಂಶಗಳಿವೆ. ಮದುವೆ ರೇಖೆಯಲ್ಲಿ ಹೀಗೆ ಕಟ್ ಮಾರ್ಕ್ ಇದ್ದರೆ ಅಂಥವರ ಮದುವೆ ವಿಚ್ಛೇದನದಲ್ಲಿ ಕೊನೆಗೊಳ್ಳಬಹುದು. ಜುಪಿಟರ್ ಮೌಂಟ್ ಈ ಒಂದು ಭಾಗವನ್ನು ಜುಪಿಟರ್ ಮೌಂಟ್ ಅಂದರೆ ಬೃಹಸ್ಪತಿಯ ಪರ್ವತ ಅಂತ ಕರೆಯಲಾಗುತ್ತದೆ. ಈ ಭಾಗ ಒತ್ತಿದ ಹಾಗಿದ್ರೆ ಅಥವಾ ತಗ್ಗು ಹಾಗಿದ್ರೆ ಅವರ ಗುರು ಉತ್ತಮವಾಗಿರಲ್ಲ ಅಂತ ಹೇಳಲಾಗುತ್ತೆ. ಅವರು ಯಾವುದೇ ಕೆಲಸ ಮಾಡೋದಕ್ಕೆ ಹಿಂಜರಿತಾರೆ ಅಥವಾ ಕೆಲಸ ಮಾಡಲಾಗದೆ ತಿರುಗಾಡುತ್ತಿರ್ತಾರೆ. ಯಶಸ್ಸು ಅಷ್ಟು ಬೇಗ ಬರೋದಿಲ್ಲ ಅಥವಾ ಯಾವುದಕ್ಕೂ ಸರಿಯಾದ ತಯಾರಿಯನ್ನು ಮಾಡಿಕೊಳ್ಳುವುದಿಲ್ಲ. ಹೀಗಾಗಿ ಸೋಲನ್ನು ಎದುರಿಸಬೇಕಾಗುತ್ತೆ. ಆದರೆ ಈ ಮೌಂಟ್ ಉಬ್ಬಿದ್ರೆ ಅಥವಾ ಉದ್ದುಕೊಂಡಿದ್ರೆ ಮತ್ತೆ ಗುಲಾಬಿ ಬಣ್ಣದಲ್ಲಿದ್ರೆ ಆ ವ್ಯಕ್ತಿ ಯಾವಾಗಲೂ ಕೂಡ ಪ್ರಿಪೇರ್ ಆಗಿರ್ತಾನೆ. ಈ ಒಂದು ಭಾಗವನ್ನ ಶನಿ ಪರ್ವತ ಅಂತ ಕರೆಯಲಾಗುತ್ತದೆ. ಇದು ಕಠಿಣ ಪರಿಶ್ರಮ ಮತ್ತು ವ್ಯವಹಾರವನ್ನ ಪ್ರತಿನಿಧಿಸುತ್ತದೆ. ಇದು ಕೂಡ ಮೊದಲಿನ ಹಾಗೆ ತಗ್ಗಿದ್ದರೆ ಕೆಟ್ಟದನ್ನು ಪ್ರತಿನಿಧಿಸುತ್ತದೆ. ಉಬ್ಬಿಕೊಂಡ ಹಾಗಿದ್ರೆ ಆತನ ಕಠಿಣ ಪರಿಶ್ರಮ ಆತನ ಯಶಸ್ಸನ್ನು ಸೂಚಿಸುತ್ತೆ. ಇನ್ನು ಸನ್ ಮೌಂಟ್ ಅಥವಾ ಸೂರ್ಯ ಪರ್ವತ ಎನ್ನಲಾಗುತ್ತದೆ. ಇದು ವ್ಯಕ್ತಿಯ ಗೌರವ ಮತ್ತು ಪ್ರತಿಷ್ಠೆಯನ್ನು ತೋರಿಸುತ್ತೆ. ಇದು ತಗ್ಗಿದ್ದರೆ ಹಾಗಿದ್ರೆ ಅಥವಾ ಅಲ್ಲಿ ಹೀಗೆ ಕ್ರಾಸ್ ಮಾರ್ಕ್ ಇದ್ದರೆ ಅವರು ಮಾಡಿರುವಂತಹ ಕೆಲಸಕ್ಕೆ ತಕ್ಕ ಗೌರವ ಸಿಗೋದಿಲ್ಲ. ಅವರು ಮಾಡಿರುವಂತಹ ಕೆಲಸದ ಕ್ರೆಡಿಟ್ ಮತ್ಯಾರಿಗೋ ಹೋಗುತ್ತೆ. ಇನ್ನು ಇದು ಉಬ್ಬಿದ ಹಾಗಿದ್ರೆ ಅವರಿಗೆ ಸಾಕಷ್ಟು ಗೌರವ ಸಿಗುತ್ತೆ. ರಾಜಕಾರಣಕ್ಕೆ ಹೋಗುವಂತಹ ಅವಕಾಶ ಕೂಡ ಇರುತ್ತೆ. ಇನ್ನು ಬುಧ ಪರ್ವತ ಇದು ವ್ಯಕ್ತಿಯ ಬುದ್ಧಿಶಕ್ತಿಯನ್ನು ಪ್ರತಿಬಿಂಬಿಸುತ್ತೆ ಮತ್ತು ವ್ಯವಹಾರವನ್ನು ಪ್ರತಿಬಿಂಬಿಸುತ್ತೆ. ಅದು ಉಬ್ಬಿಕೊಂಡಿದ್ದರೆ ಅಂಥವರು ಹೆಚ್ಚು ಹರ್ಷ ಚಿತ್ತದಿಂದ ಇರ್ತಾರೆ. ಜೀವನವನ್ನು ಆನಂದಿಸಲು ಬಯಸುತ್ತಾರೆ. ಎಂಜಾಯ್ ಮಾಡೋದು ಅವರ ಸ್ವಭಾವ. ಈ ಜನರು ಜೀವನದಲ್ಲಿ ಒಮ್ಮೆಯಾದರೂ ಎಲ್ಲವನ್ನೂ ಕೂಡ ಪ್ರಯತ್ನ ಮಾಡಬೇಕು ಅಂತ ಅಂದುಕೊಳ್ಳುತ್ತಿರ್ತಾರೆ. ಇನ್ನು ಶುಕ್ರ ಪರ್ವತ ವೀಕ್ಷಕರೇ, ಹೆಬ್ಬೆರಳ ಕೆಳಗಿನ ಈ ಭಾಗವನ್ನು ಉಗ್ರ ಪರ್ವತ ಕರೆಯಲಾಗುತ್ತದೆ. ಇದು ಉಬ್ಬಿಕೊಂಡ ಹಾಗಿದ್ರೆ ಅಂಥವರ ಎಲ್ಲ ಇಚ್ಛೆಗಳು ಬಹುತೇಕ ಈಡೇರುತ್ತವೆ. ಅವರು ಅದ್ಧೂರಿ ಜೀವನವನ್ನು ನಡೆಸುತ್ತಾರೆ. ಸ್ವಂತ ಮನೆಯಲ್ಲಿ ಆರಾಮದಾಯಕ ಜೀವನವನ್ನು ಜೀವಿಸುತ್ತಾರೆ. ಇನ್ನು ತಗ್ಗಾಗಿದ್ದರೆ ಅಂಥ ವ್ಯಕ್ತಿಗಳ ಆಸೆ ಈಡೇರುವುದು ಕಷ್ಟ. ಸ್ವಂತ ಮನೆಯಲ್ಲಿಯೇ ಉಳಿದ ಇವರನ್ನ ಇವರ ಪಾಲಿಗೆ ಬಿಟ್ಟು ತಾವು ತಮ್ಮ ಪಾಡಿಗೆ ಐಷಾರಾಮಿಯಾಗಿರುತ್ತಾರೆ ಅಥವಾ ತಮ್ಮ ಹವ್ಯಾಸಗಳನ್ನು ಈಡೇರಿಸಿಕೊಳ್ಳುತ್ತಿರುತ್ತಾರೆ. ಇನ್ನು ಹಸ್ತದ ಈ ಭಾಗವನ್ನು ಚಂದ್ರ ಪರ್ವತ ಅಂತ ಕರೆಯಲಾಗುತ್ತದೆ. ಇದರ ಮೇಲಿನ ಗೆರೆಗಳು ಟ್ರಾವೆಲ್ ಲೈನ್ ಅಂತಲೂ ಕೂಡ ಕರೀತಾರೆ. ನೀವು ಹೆಚ್ಚಾಗಿದ್ದಷ್ಟು ಈ ಮನುಷ್ಯ ಹೆಚ್ಚು ಅಲೆದಾಡುವಂತಹ ಅಥವಾ ಟ್ರಾವೆಲ್ ಮಾಡುವಂತಹ ವ್ಯಕ್ತಿಯಾಗಿರುತ್ತಾನೆ. ಹಾಗೆಯೇ ಅಲ್ಲಿಂದ ಒಂದು ರೇಖೆ ಬಂದು ಹೀಗೆ ಭಾಗ್ಯ ರೇಖೆಯನ್ನು ಕೂಡಿಕೊಂಡಿದ್ದರೆ ಆ ವ್ಯಕ್ತಿ ಇಲ್ಲಲ್ಲ ವಿದೇಶದಲ್ಲಿ ಬೆಳೆದು ಯಶಸ್ವಿ ಪ್ರಖ್ಯಾತಿ ಗಳಿಸುತ್ತಾನೆ. ಈ ಚಂದ್ರಪರ್ವತ ತಗ್ಗಿ ಬಿದ್ದ ಹಾಗಿದ್ರೆ ಆ ವ್ಯಕ್ತಿ ಹೆಚ್ಚು ಭಾವುಕನಾಗುತ್ತಾನೆ. ಜನ ಅವರ ಎಮೋಷನ್ ಅನ್ನು ಗೇಲಿ ಮಾಡಿ ಮಜಾ ತೆಗೆದುಕೊಳ್ಳುತ್ತಾರೆ. ಅದೇ ಚಂದ್ರ ಪರ್ವತ ಒಪ್ಪಿಕೊಂಡು ಗಟ್ಟಿಯಾಗಿದ್ದರೆ ಅವರ ಭಾವನಾತ್ಮಕವಾಗಿ ಸ್ಟ್ರಾಂಗ್ ಆಗಿರುತ್ತಾರೆ. ಮಾಡಬೇಕು ಅನ್ನುವಂತಹ ಕೆಲಸದಲ್ಲಿ ಸಾಕಷ್ಟು ಫೋಕಸ್ ಮಾಡ್ತಾರೆ. ಇಲ್ಲದಿದ್ದರೆ ಈ ಎರಡು ಸ್ಥಳಗಳನ್ನು ಮಂಗಳ ಮತ್ತು ರಾಹು ಅಂತ ಕರೆಯಲಾಗುತ್ತದೆ. ಈ ಸ್ಥಳವನ್ನ ಕೇತು ಅಂತ ಕರೆಯುತ್ತಾರೆ. ಇವು ಬರೀ ಗಣ್ಣಿನಿಂದ ಸುಲಭವಾಗಿ ಕಾಣುವುದಿಲ್ಲ. ಅವುಗಳನ್ನು ನೋಡೋದಕ್ಕೆ ಹಸ್ತ ಸಾಮುದ್ರಿಕ ಮಸೂರಗಳು ಬಳಸುತ್ತಾರೆ. ಮಂಗಳ ನಿಮ್ಮ ಪ್ರಾಪರ್ಟಿಯನ್ನ ಪ್ರತಿನಿಧಿಸುತ್ತದೆ. ರಾಹು ನಿಮ್ಮ ಬೌದ್ಧಿಕ ಕ್ಷಮತೆಯನ್ನ ಪ್ರತಿನಿಧಿಸುತ್ತದೆ. ಹಾಗೆಯೇ ಕೇತು ನಿಮ್ಮ ದೈವಿಕ ಜೀವನವನ್ನ ಪ್ರತಿನಿಧಿಸುತ್ತದೆ. ಇದೇ ತರ ಸೂರ್ಯ ರೇಖೆ ಉಂಗುರ ಬೆರಳಿನ ಕೆಳಭಾಗದಲ್ಲಿ ಇರುತ್ತೆ. ಇದು ನಿಮ್ಮ ವ್ಯಕ್ತಿಯ ಗೌರವ ಪ್ರತಿಷ್ಠೆಯನ್ನ ಪ್ರತಿನಿಧಿಸುತ್ತದೆ. ಅದು ತೆಳ್ಳಗಿದ್ದಷ್ಟು, ಸ್ಮೂತ್ ಆಗಿದ್ದಷ್ಟು ಆ ವ್ಯಕ್ತಿಗೆ ಗೌರವ ಪ್ರತಿಷ್ಠೆ ಸಿಗುತ್ತೆ. ಇನ್ನೊಂದು ರೇಖೆ ಹೀಗೆ ಕಿರುಬೆರಳಿನ ಕೆಳಭಾಗದಿಂದ ಶುರುವಾಗಿ ಕೆಳಗೆ ಇಳಿದಿರುತ್ತೆ. ಇದನ್ನು ಬಿಸಿನೆಸ್ ಲೈನ್ ಅಥವಾ ಉದ್ದ ರೇಖೆ ಅಂತ ಕರೀತಾರೆ. ಇದು ಬೆಳೆಯೋದಕ್ಕೆ ಶುರುವಾದಾಗ ಆ ವ್ಯಕ್ತಿ ವೃತ್ತಿ ಅಥವಾ ಉದ್ಯೋಗ ಮಾಡೋದಕ್ಕೆ ಮತ್ತೆ ಬೆಳೆಯೋದಕ್ಕೆ ಶುರುವಾಗುತ್ತಾನೆ. ಇದೇ ರೇಖೆ ಕಾರಣಕ್ಕೆ ಇಲ್ಲಿ ಹೀಗೆ ತ್ರಿಕೋನಾಕೃತಿ ರಚನೆಯಾಗುತ್ತೆ. ಇದನ್ನು ಮನಿ ಬ್ಯಾಗ್ಸ್ ಅಂತಾನೂ ಕೂಡ ಹೇಳಲಾಗುತ್ತೆ. ಈ ವ್ಯಕ್ತಿ ಜೀವನದಲ್ಲಿ ಮುಂದೆ ಸಾಕಷ್ಟು ಸಂಪತ್ತನ್ನ ಕೂಡಿಸುತ್ತಾನೆ ಅನ್ನೋದು ಇದರ ಅರ್ಥ. ಕೆಲವರ ಕೈಯನ್ನು ನೋಡಿದರೆ ಅದರ ಮೇಲೆ ಈ ಕ್ರಾಸ್ ರೇಖೆಗಳನ್ನು ನೋಡಬಹುದು. ಅದರ ಫೋಟೋವನ್ನು ಕೂಡ ನೀವಿಲ್ಲಿ ನೋಡಬಹುದು. ಅಂತವರು ಹೆಚ್ಚು ಚಿಂತೆ ಮಾಡುವಂತಹ ವ್ಯಕ್ತಿಯಾಗಿರುತ್ತಾರೆ. ಸಣ್ಣ ಸಣ್ಣ ವಿಷಯವನ್ನು ಕೂಡ ಮನಸ್ಸಿಗೆ ಹಚ್ಚಿಕೊಳ್ಳುತ್ತಾರೆ. ಇನ್ನು ಕೆಲವರು ಕೈಯಲ್ಲಿ ಕಡಿಮೆ ರೇಖೆಗಳು ಇರುತ್ತೆ. ಅಂತವರ ಜೀವನದಲ್ಲಿ ಯಾವುದಕ್ಕೂ ಚಿಂತಿಸದೆ ಬಂದದ್ದು ಬರಲಿ ಅಂತ ಆರಾಮಾಗಿ ಇರುತ್ತಾರೆ. ವೀಕ್ಷಕರೇ, ಈ ರೀತಿ ನಾವು ನಮ್ಮ ಕೈಯಲ್ಲಿ ನವಗ್ರಹವನ್ನ ಹೊಂದಿದ್ದೇವೆ ಮತ್ತು ಕೆಲವು ಪ್ರಮುಖ ರೇಖೆಗಳು ಕೂಡ ಇವೆ. ವೀಕ್ಷಕರೇ, ಹಸ್ತ ಸಾಮುದ್ರಿಕ ಶಾಸ್ತ್ರದಲ್ಲಿ ಇನ್ನೂ ಕೂಡ ಇದರ ಬಗ್ಗೆ ಸಾಕಷ್ಟು ರಹಸ್ಯಗಳು ಅಡಗಿವೆ. ಈ ವಿಡಿಯೋದಲ್ಲಿ ನಾನು ನಿಮಗೆ ಕೆಲವೊಂದಷ್ಟು ಮಾತ್ರ ಹೇಳಿದ್ದೇನೆ. ಇನ್ನು ಇದರ ಬಗ್ಗೆ ನೀವು ಅನಿಸಿಕೆ. Thank you.